ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಬೋದ ಎಲ್ಲರೂ? ಹಾಂ, ಧನ್ಯವಾದಗಳು. ಈ ಮಾತಾಡುವಾಗ ಜನ ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಗಾದೆ ಅಲ್ವಾ? ಕೆಲವು ಜನ ದೊಡ್ಡದಾಗಿ ದುಡ್ಡು ಮಡಿಕೊಂಡಿರ್ತಾರೆ, ಹೆಚ್ಚಾಗಿ ದುಡ್ಡು ಮಡಿಕೊಂಡಿರ್ತಾರೆ, ಆದರೆ ಮಾತು ಮಾತ್ರ ಹೊಲಸಾದ ಮಾತು ಮಾತಾಡ್ತಿರ್ತಾರೆ. ಹಿಂಗೆ ಯಾವ್ರಲ್ಲೋ ಒಬ್ಬ ದೊಡ್ಡ ಶ್ರೀಮಂತ ಇದ್ದ. ಎಲ್ಲರೂ ಅವನಿಗೆ ಇದ್ದಿದ್ದು ಕೈ ಮುಗಿತಿದ್ರು. ಅಪ್ಪ ಶ್ರೀಮಂತ್ರೇ, ಎಲ್ಲೋ ಹೊರಡ್ತಾ ಇದ್ದೀರಲ್ಲ ಅಂದರೆ, ಏನೋ ಬೋಳಿ ಮಕ್ಕಳ, ನನ್ನ ಹಿಂಗೆ ಮಾತಾಡಿಸ್ತಿರಲ್ರೋ, ಎದ್ದು ನಿಂತ್ಕ ಮಾತಾಡಿಸ್ರೋ ಬೋಳಿ ಮಕ್ಕಳ ಅನ್ನೋರು. ಆಮೇಲೆ ಅಪ್ಪ ಊಟ ಆಯ್ತಾ ಅಂದರೆ, ಬಡ್ಡಿ ಐಕ್ಲಿ, ನನ್ನ ಊಟ ಕಟ್ಕೊಂಡು ನಿನಗೇನ್ರೋ ಅನ್ನೋನು. ಬರೀ ಕೆಟ್ಟ ಕೆಟ್ಟ ಮಾತನೇ ಆಡೋನು ಆ ಪುಣ್ಯಾತ್ಮ. ಯಾರೋ ನಮ್ಮ ಗುರುಗಳಂತವರು ಹೇಳಿದ್ರು, ಲವ್, ಹಿಂಗೆಲ್ಲ ಬರೀ ಕೆಟ್ಟ ಕೆಟ್ಟ ಮಾತನೇ ಆಡ್ತಾ ಕೂತಿದೀಯಲ್ಲ, ಊರು ಹೆಂಗಸ್ರೆಲ್ಲ ಬೈತಾ ಕೂತವ್ರು ನಿನ್ನ. ಆ ನೋಡೋ, ಒಂದು ಕೆಲಸ ಮಾಡು, ಇಲ್ಲೇ ಈ ಚಿಕ್ಕಾಡಲ್ಲಿ ಒಬ್ರು ಸ್ವಾಮಿಗಳು ಬಂದು ಸೇರ್ಕೊಂಡವ್ರೆ, ಅಲ್ಲಿ ಹಿಮಾಲಯ ಪರ್ವತದಲ್ಲಿ ತಳ್ಕ ಬಳಕ ನಿಂತ್ಕೊಂಡು ತಪಸ್ ಮಾಡ್ಬಿಟ್ಟವ್ರೆ. ಅವ್ರನ್ನ ಕರ್ಕೊಬಂದು ನಿಮ್ಮ ಮಟ್ಟಿಲಿ ಪಾದ ಪೂಜೆ ಮಾಡಿಸ್ಬಿಟ್ಟು ಅವ್ರ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ಬಿಡು, ನಾ ಇನ್ಮೇಲೆ ಬೊಯ್ದಿಲ್ಲ ಅಂತ. ಓ, ಇದು ಚಂದ್ವಿ ಅಂದ್ಬಿಟ್ಟು ಅವನು ತೀರ್ಮಾನ ಮಾಡ್ಕೊಂಡ. ಲಿಗ್ವಾಗ ಕೇಳಿಸ್ಕೊಳ್ಳಿ. ಹೋದ ಚಿಕ್ಕಾಡೆಗೆ, ಸ್ವಾಮಿಗಳು ಕೂತಿದ್ರು ಕಾಲು ಹಿಡ್ಕೊಂಡು ಪುರ್ಸೊತ್ತಾಗಿ. ಇದೇನಪ್ಪ, ಯಾವತ್ತು ಬರ್ದೇವ್ರು ಶ್ರೀಮಂತ ನಮ್ಮ ಮಟ್ಟಿ ತಕ್ಕ ಬತ್ತ, ನಮ್ಮ ಮಠಕ್ಕೆ ಬಂದವನಲ್ಲ, ಏನಪ್ಪ ಸಮಾಚಾರ, ಇವನು ಬಾಯಿಗೆ ಬಂದಂಗೆ ಬೋದನಂತಲ್ಲ ಇವನು, ಇವನು ಯಾಕೆ ಬರ್ತಾ ಇದ್ದಾನೋ ಅಂದ್ಕೊಂಡ್ರು ಸ್ವಾಮಿಗಳು. ಸ್ವಾಮಿಗಳು ಕಾಲು ಕೊಟ್ಬಿಟ್ಟು ಕೂತ್ಕೊಂಡ್ರು. 100 ರೂಪಾಯಿ ಕಾಣಿಕೆ ಮಾಡ್ಬಿಟ್ಟು ಸ್ವಾಮಿಗಳಿಗೆ ಅಡ್ಡ ಬಿದ್ದುಬಿಟ್ಟ ಉದ್ದುದ್ದಕ್ಕೆ. ಸ್ವಾಮಿ, ಯಾವತ್ತೂ ಬಂದಿರಲಿಲ್ಲ ಮಠಕ್ಕೆ, ಇವತ್ತು ಬಂದೀವ್ನಿ, ಬೇಜಾರು ಮಾಡ್ಕೋಬೇಡಿ, ನಾಳೆಗೆ ನಮ್ಮ ಮನೆಗೆ ಪಾದ ಪೂಜೆಗೆ ಬರಬೇಕು ಸ್ವಾಮಿ ಅಂದ. ಯಾರೋ ಈ ದುಡ್ಡು ಮಡಗಿರೋನು. ಅದಕ್ಕೆ ಸ್ವಾಮಿಗಳಂದ್ರು, ಅಪ್ಪ ನಾನು ಬರೋಕ್ಕಾಗೋದಿಲ್ಲ, ನೀನು ಬಾಯಿಗೆ ಬಂದಂಗೆ ಬೋದಿ ಅಂತಲೇ ಎಲ್ರೂ, ನನ್ನ ಬೋದ್ಗಿದ್ಬಿಟ್ಟೆ ಬರೋದಿಲ್ಲ ಅಂತ ಅಂದರು. ಯಾರು? ಸ್ವಾಮಿಗಳು. ಅದಕ್ಕೆ ಇವನೇನು ಅನ್ಬೇಕು, ಯಾವ ಸೂಳೆ ಮಗ ಸ್ವಾಮಿ ಹಂಗಂದೋನು ಅಂದ. ಅಯ್ಯೋ, ಇದೇ ಕನೆಯ ಬೋಗಳ ಅಂದ್ರೆ ಬೊಯ್ಬೇಡ ಕನೆಯ, ಇಂಥ ಬೋಗಳನೆ ಬೈಗಳ ಅನ್ನೋದು. ಇಲ್ಲ ಸ್ವಾಮಿ, ಬಾಯಿ ತಪ್ಪು ಅಂದ್ಬಿಟ್ಟೆ, ನಿನ್ ದಮ್ಮಯ್ಯ ಅಂತೀನಿ, ಪಲ್ಲಕ್ಕಿಯವ್ರು ಕರ್ಕೊಬತ್ತೀನಿ, ಹತ್ರಕ್ಕೆ ಬಂದ್ಬಿಡಿ ಸ್ವಾಮಿ ಅಂದ. ನೋಡೋ, ಒಂದು ಮಾತನ್ನು ಬೈಬಾರ್ದು, ಸುಮ್ಮನಿರ್ಬೇಕು ಅಂದ್ರು. ಆಯ್ತು ಸ್ವಾಮಿ ಅಂತ ಬೆಳಗ್ಗೆ ಹೊತ್ತಿಗೆ ಪಲ್ಲಕ್ಕಿಯವ್ರು ಕರ್ಕ ಬಂದ. ಯಾರೋ ಆ ಶ್ರೀಮಂತ ಕರ್ಕ ಬಂದಿದ್ದೆ, ತಮಟಿಯವ್ರು ಕರ್ಕ ಬಂದ್ಬಿಟ್ಟವನೆ ಎಂಟು ಜನವ. ಅವ್ರೇನು ಒಸಿ ಬಿಸಿಲ್ಗೂ ಅದಕ್ಕೂ ಚೆನ್ನಾಗಿ ಕುಡ್ದಿದ್ರಲ್ಲ, ಚೆನ್ನಾಗಿ ಸ್ವಾಮಿಗಳಿಗೆ ಏನು ಮಜಾ ಕೊಡಿಸ್ಬಿಡು ಅಂದ್ಬಿಟ್ಟು ಏನು ಬಡ್ದುತ್ತವೆ ಬಡಿತಾರೆ, ಬಡ್ದುತ್ತವೆ ಬಡಿತಾರೆ, ಬಡ್ದುತ್ತವೆ ಬಡಿತಾರೆ. ಸ್ವಾಮಿಗಳು ಬಂದು ಪಲ್ಲಕ್ಕಿ ಮೇಲೆ ಕೂತ್ಕೊಂಡ್ರು. ಈ ತಮಟಿಯವ್ರು ಮುಂದಕ್ಕೆ ಹೋಗಲ್ರು, ಮುಂದಕ್ಕೆ ಹೋಯ್ತಾ ಇಲ್ಲ. ಇವನು ಏನು ಒತ್ತು ಒತ್ತು ಸಾಕಾಯ್ತು ಶ್ರೀಮಂತ ಸ್ವಾಮಿಗಳ ನಾಲ್ಕು ಜನವೇ, ಲೋ ಜಲಲ್ದಿ ನಡ್ರಲ್ಲ, ಈ ಬಡ್ಡಿ ಎಣ್ಣ ಒತ್ತಂಗ ಆಯ್ತಾದೆ ಅಂತ ಅಂದ.
ಸ್ವಾಮಿಗಳಂದ್ರು ಚಕುಮ್ಮನ್ ಎಗದ್ಬಿಟ್ಟದೆ, ಹಟ್ಟಿ ಒಳಕ್ಕೆ ಎದ್ಬಿಟ್ರು ಮಠದೊಳಕ್ಕೆ. ಏಯ್, ಬೈಬೇಡ ಅಂದ್ರು ಬೈತ್ಲೇ ಇದೆಯಲ್ಲೋ, ಆವಾಗ ನೋಡಿದ್ರೆ ಬೋಳಿ ಮಗ ಅಂದೆ, ಈಗ ನೋಡಿದ್ರೆ ಈಗ ಎಣ ಅಂತ ಇದೆಯಲ್ಲ ನೀನು. ಏಯ್ ಹೋಗಯ್ಯ, ನಾ ಬರಲ್ಲ ಅಂದ್ರು. ಸ್ವಾಮಿ, ಬಾಯಿ ತಪ್ಪು ಅಂದ್ಬಿಟ್ಟು ನಿನ್ ದಮ್ಮಯ್ಯ ಅಂತೀನಿ ಬನ್ನಿ ಸ್ವಾಮಿ. ಕರ್ಕ ಕರ್ಕ ಬತ್ತಾವನೆ, ಕರ್ಕ ಬಂದ. ಬಂದೇಟ್ಗೆ ಏನು ಊರ್ ಮಧ್ಯದಲ್ಲಿ ಮಂಗಳಾರತಿ ಮಾಡ್ತಾವ್ರೆ ಸ್ವಾಮಿಗಳಿಗೆಲ್ಲ. ಆ ಹೆಂಗಸರು ಒಬ್ಬ ಅಮ್ಮ ಏನು ಮಾಡ್ಬಿಟ್ಲು, ಸ್ವಾಮಿಗಳಿಗೆ ಹೆಚ್ಚಾಗಿ ಮಂಗಳಾರತಿ ಮಾಡಮ್ಮ ಅಂದ್ಬಿಟ್ಟು ಎರಡೆರಡು ಸಾರಿ ಮೂರು ಮೂರು ಸಾರಿ ಬೆಳಗುಕ್ ನಿಂತ್ಬಿಟ್ಲು ಸ್ವಾಮಿಗಳಿಗೆ. ಇವನು ಒತ್ತು ಒತ್ತು ಸಾಕಾಯ್ತಲ್ಲ ಈ ಶ್ರೀಮಂತ, ಅವನಂದ, "ಮಾವ್, ಸೈಡ್ಗೆ ಹೋಗಮ್ಮ, ಈ ಬಡ್ಡಿ ನೋಡಿ ಹಂದಿ ಒತ್ತಂಗ ಆಯ್ತದೆ ಇಂದ. ಅಯ್ಯೋ ನಿನ್ ಮನಳಾಗ, ಅಲ್ಲಿ ನೋಡಿದ್ರೆ ಎಣ ಅಂದಿ, ಈಗ ಹಂದಿ ಅಂತ ಇದೆಯಲ್ಲಪ್ಪ, ಬಿಟ್ಬಿಡೆ ಹೊಂಟೋಯ್ತೀನಿ ನನ್ನ ಅಂದ್ರು. ಇಲ್ಲ ಸ್ವಾಮಿ, ಹಟ್ಟಿ ಒಳಗೆ ಬಂದು ಪೂಜೆ ಮಾಡಪ್ಪ, ಆಮೇಲೆ ಏನಾದರೂ ಬಂದು ಮಾಡ್ಬಿಡ್ತೀನಿ ಸ್ವಾಮಿ ಅಂತ ಅಂದರು. ಮನೆ ಒಳಗೆ ಬಂದರು ಸ್ವಾಮಿಗಳು. ಮನೆ ಒಳಗೆ ಬಂದು ಇನ್ನೇನು ಹೊಸ್ಲೊಳಗೆ ಕಾಲು ಹಾಕ್ಬೇಕಾಗಿತ್ತು, ಪಾದ ಪೂಜೆ ತೊಳಿಬೇಕಲ್ಲ, ಸ್ವಾಮಿಗಳ ಕಾಲು ತೊಳಿಬೇಕಲ್ಲ ಹೊರಗಡೆ ನಿಂತ್ಕೊಂಡು. ಅವನ ಹೆಂಡ್ತಿ ಕೂಗ್ದ, "ಮೇ, ಸ್ವಾಮಿಗಳು ಬಂದವ್ರೆ ನೀರ್ ತಕಬಮ್ಮೆ, ಸ್ವಾಮಿಗಳು ಬಂದವ್ರೆ ನೀರ್ ತಕಬಮ್ಮೆ" ಅಂದ. ಅವಳು ಕೇಸರಿ ಬಾತು ಉಪ್ಪಿಟ್ಟು ಮಾಡ್ಕೊ ಒಳಗೆ ಸೇರ್ಕೊಬಿಟ್ಟವಳೆ, ಅರ್ಧ ಗಂಟೆ ಆದ್ರೂ ಬರ್ಲಿಲ್ಲ. ಆಮೇಲೆ ಒಂದು ಚೋರ್ಗೆ ನೀರ್ ತಕ ಓಡ್ ಬಂದ್ಲು. ಹತ್ತು ಬಿಡ್ತು ಶ್ರೀಮಂತನ ಕೋಪ. ಏನಮ್ಮೇ, ಸ್ವಾಮಿಗಳು ಬಂದು ಅರ್ಧ ಗಂಟೆ ಆಯ್ತು, ಮನೆ ಬಾಗ್ಲಲ್ಲಿ ಕಾಯ್ಕ ನಿಂತವ್ರಲ್ಲ, ಅವ್ರೇನ್ ನಾಯಿ ಕೆಟ್ಟೋದ್ರ ಅಂದ. ಸ್ವಾಮಿಗಳಂದ್ರೆ, ಇವತ್ತು ನಾನು ಬಿಡುವಂಗಿಲ್ಲ, ಇವನ್ ಮನಳಾಗಳು ಇದ, ಅಪ್ಪ ಬಿಟ್ಬಿಡೆ ಹೊಂಟೋಯ್ತೀನಿ, ನೀನು ಬೈದ್ ಬಿಡುದಿಲ್ಲ ಕಣೆ ಅಂದ್ರು. ಸ್ವಾಮಿ, ಒಳಗೆ ಬಂದು ಪಾದ ಪೂಜೆ ಮಾಡ್ಬಿಡಿ, ಇವತ್ತಿಂದ ಬಿಟ್ಬಿಡ್ತೀನಿ ಸ್ವಾಮಿ ಅಂದ. ಸ್ವಾಮಿಗಳು ಏನು ಪೂಜೆ ರೂಮ್ಗೆ ಹೋಗಿ ತುಳಸಿ ಪಿತ್ರೆ ಎಲ್ಲ ತಗೊಂಡು ಆ ಪೂಜೆ ಮಾಡ್ತಾವ್ರೆ. ಇವತ್ತಿಂದ ಬೈಗಳ ಬಿಟ್ಬಿಡು, ಬೈಗಳ ಬಿಟ್ಬಿಡು ಅಂತ. ಇವನು ಗಂಧದ ಕಡ್ಡಿ ಧೂಪ ಹಾಕಕ್ ಕೂತಿದ್ನಲ್ಲ, ಸುಮ್ ಕೂತ್ಕೋಕಿಲ್ವ ಇವನು? ಬಗ್ಗಿ ನೋಡ್ಬಿಟ್ಟ. ಐಕ್ಳು ಪಾಪ ಹೊಟ್ಟೆ ಹಸ್ದ್ಬಿಟ್ಟದೆ. ಏನವು ಕೇಸರಿ ಬಾತು ಉಪ್ಪಿಟ್ಟು ಹಾಕಂಡ್ ಚಮಚ ಹಾಕ ತಿಂತ ಕೂತವೆ. ಈ ಶ್ರೀಮಂತರಿಗೆ ಹತ್ಬಿಡ್ತು ಕೋಪಲೋ, ಇರು ಬರು ಉಪ್ಪಿಟ್ಟು ಕೇಸರಿ ಬಾತೆಲ್ಲ ನೀವೇ ತಿನ್ಕೊಂಡ್ರೆ ಸ್ವಾಮಿಗಳು ನಿಮ್ ಎಕಡ ತಿಂದಾರಲ್ಲ ಅಂದ. ಆವತ್ತು ಸ್ವಾಮಿಗಳು ಹೋದವ್ರು ಇವತ್ತು ಗಂಟ್ಲು ಪಾದ ಪೂಜೆಗೆ ಬಂದಿಲ್ಲ ಅವರು. ಅದಕ್ಕೆ ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು. ಜಾನಪದದಲ್ಲಿ ಎಂತೆಂಥ ಕತೆಗಳಿವೆ, ಎಂತೆಂಥ ಹಾಡುಗಾರಿಕೆಗಳಿವೆ, ಎಂತೆಂಥ ಗಾದೆ ಮಾತುಗಳಿವೆ. ನೀವು ಅದನ್ನೆಲ್ಲ ಕೇಳಿ ನಗಬೇಕು, ಮನಸ್ಸನ್ನು ಹಗುರ ಮಾಡ್ಕೊಳ್ಬೇಕು. ನಗದೇನೆ ಎಲ್ಲ ಬರ್ರಾಗಿ ಇಟ್ಟುಂಡವ್ರಂಗೆ ಮೊಖ ಎಲ್ಲ ಗಂಟು ಹಾಕೊಂಡು ಆ ಅಂತ ಕೂತ್ಕೊಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ಹಬ್ಬ, ಸಂತೋಷವಾಗಿ ನಗ್ನಗ್ತಾ ಇರಿ ಎಂಬುದಾಗಿ ಹೇಳ್ತಾ ಆ ಭಗವಂತನ ನಾಮವನ್ನು ಹಾಡಿ ಕಾರ್ಯಕ್ರಮವನ್ನು ಮುಂದುವರಿಸೋಣ.